ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ 10ನೇ ತರಗತಿಯ ಅಭ್ಯಾಸ 11.1 ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಪಾಠದ ಪ್ರಶ್ನೆ 1ರಿಂದ 6ರ ಪ್ರಶ್ನೆವರೆಗಿನ ಉತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ಇನ್ನೂ ಯಾರು subscribe ಮಾಡಿಲ್ಲ, subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ. ಈ ಮೊದಲನೇ ಪ್ರಶ್ನೆಯನ್ನು ಬಿಡಿಸೋಕ್ಕಿಂತ ಮುಂಚೆ ಇಲ್ಲೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಪೈಗೆ ಯಾವುದೇ ಬೆಲೆಯನ್ನ ಕೊಡದೇ ಇದ್ದಲ್ಲಿ ಪೈ ಈಕ್ವಲ್ಸ್ ಟು 22/7 ಎಂದು ಪರಿಗಣಿಸಿ. ಪೈ ಬೆಲೆಯನ್ನ ಕೊಡದಿದ್ದಾಗ 22/7 ಅಂತ ಹೇಳಿ ಉಪಯೋಗ ಮಾಡಬೇಕು. ಒಂದ್ ವೇಳೆ ಕೊಟ್ರ ಪೈ ಈಕ್ವಲ್ಸ್ ಟು 3.142 ಅಂತ ಹೇಳಿ ಕೊಡ್ತಾರೆ, ಅದನ್ನು ಉಪಯೋಗ ಮಾಡಬೇಕು. ಒಂದ್ ವೇಳೆ ಕೊಟ್ರೆ ಇದನ್ನು ಯೂಸ್ ಮಾಡಬೇಕು, ಕೊಡದಿದ್ರೆ 22/7 ಅನ್ನೋದು ಯೂಸ್ ಮಾಡಬೇಕು. ಮೊದಲನೇ ಪ್ರಶ್ನೆ, ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು 6 ಸೆಂಟಿಮೀಟರ್, ಖಂಡದ ಕೋನವು 60 ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಏನೇನು ಕೊಟ್ಟಿದ್ರೆ ಕೊಟ್ಟಂತ ದತ್ತಾಂಶಗಳನ್ನ ಮೊದಲು ಬರ್ಕೊಳ್ಳೋಣ. ಥೀಟಾ ಈಕ್ವಲ್ಸ್ ಟು 60 ಡಿಗ್ರಿ, ತ್ರಿಜ್ಯ r equals to 6 centimetre, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಸೂತ್ರ ಏನಾಗ್ತದ? Theta divide by 360 into pi r square. Theta ಎಷ್ಟು? 60 ಡಿಗ್ರಿ, 60 ಭಾಗಿಲೆ 360 ಇಂಟು 22/7 ಇಂಟು ಆರ್ ಅಂತಂದ್ರೆ 6 ಸೆಂಟಿಮೀಟರ್, 6 ಇಂಟು ಆರ್, ಆರ್ ಸ್ಕ್ವೇರ್ ಅಂದ್ರೆ 6 ಇಂಟು 6, 0 0 6 ಒಂದ್ಲೆ 6 ಆರ್ಲೆ ಅಂತೇಳಿ ಬಂತು. ಇದು ಒಂದು 6 ಒಂದು 6 ಕ್ಯಾನ್ಸಲ್ ಆಯಿತು. 22 ಗುಣಿಲೆ 6 ಭಾಗಿಲೆ 7 ಎಲ್ಲವನ್ನು ಗುಣಿಸಿದಾಗ 6 2 12, ಕೈಲ 1, 6 2 12 1 13, 132/7 ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಇದರ ವಿಸ್ತೀರ್ಣವನ್ನು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 132/7 ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದು ಉತ್ತರವನ್ನು ಸಿಗ್ತದೆ. ಎರಡನೇ ಪ್ರಶ್ನೆ, ಪರಿಧಿಯು 22 ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವೃತ್ತ ಚತುರ್ಥಕ ಅಂತಂದಾಗ ಇಲ್ಲಿ ಥೀಟಾ ಈಕ್ವಲ್ಸ್ ಟು 90 ಡಿಗ್ರಿ ಅಂತೇಳಿ ಬರ್ತದೆ. ಚತುರ್ಥಕ ಅಂತಂದಾಗ ಒಂದು ವೃತ್ತದಲ್ಲಿ 4 ಭಾಗಗಳನ್ನು ಮಾಡ್ತಾರೆ. 4 ಭಾಗದಲ್ಲಿ ಒಂದು ಭಾಗದ ಕೋನವು 90 ಡಿಗ್ರಿ ಆಗಿರ್ತದೆ. ಪ್ರತಿಯೊಂದು ಭಾಗದ ಕೋನವು 90 ಡಿಗ್ರಿ 90 ಡಿಗ್ರಿ ಆಗಿರ್ತದೆ. ಈ ಒಂದು ಭಾಗದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ಥೀಟಾ ಈಕ್ವಲ್ಸ್ ಟು 90 ಡಿಗ್ರಿ. ಪರಿಧಿ ಅಂತ ಹೇಳಿ ಕೊಟ್ಟದ 2 pi r, 2 pi r equals to 22 centimetre. ಮೊದಲು ನಾವು ಆರ್ ಅನ್ನ ಕಂಡುಹಿಡಿಬೇಕು. ನಂತರ theta divide by 360 into pi r square ಇದು ಎಷ್ಟಾಗ್ತದ ಅಂತ ಹೇಳಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು.
2 pi r equals to 22 centimetre. R equals to ಇಲ್ಲಿ 2 ಇಂಟು ಪೈ ಬೆಲೆ 22 ಭಾಗಿಲೆ 7 ಈಕ್ವಲ್ಸ್ ಟು 22. R equals to 22 ಗುಣಿಲೆ 7 ಭಾಗಿಲೆ 44. ಇವೆರಡನ್ನ ಗುಣಿಸಿದಾಗ 44 ಆಗ್ತದೆ. 22 ಒಂದಲೆ 22 ಎರಡಲೆ. R equals to 7 divide by 2. ತ್ರಿಜ್ಯವನ್ನು 7 divide by 2 ಅಂತೇಳಿ ಬಂತು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta divide by 360 into pi r square. Theta value ಎಷ್ಟು? 90 ಭಾಗಿಲೆ 360 ಇಂಟು 22 ಭಾಗಿಲೆ 7. ಆರ್ ಸ್ಕ್ವೇರ್ನ 7 divide by 2 whole square ಅಂತ ಹೇಳಿ ಬರ್ಕೋತೇನೆ. 0 0 ಕ್ಯಾನ್ಸಲ್ ಆಯಿತು. 9 1 9 4 36. 1 by 4 into 22 divide by 7 into 7 divide by 2 into 7 divide by 2. 2 11 ಅಂತೇಳಿ ಕಟ್ಟಾಯಿತು. 7 ಮತ್ತು ಇದು 7 ಕಟ್ಟಾಯಿತು. ಉಳಿದಿದ್ದು 11 ಏಳಲೆ 77, ಕೆಳಗಡೆ 4 ಎರಡಲೆ 8 ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಉತ್ತರವನ್ನು ಸಿಗ್ತದೆ. ಮೂರನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದವು 14 ಸೆಂಟಿಮೀಟರ್ ಆಗಿದೆ. 5 ನಿಮಿಷದಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. 5 ನಿಮಿಷದಲ್ಲಿ ಇಲ್ಲಿ 12 ಬಲ್ಲದ ಅಂತೇಳಿ ತಿಳ್ಕೊರಿ ನಿಮಿಷದ ಮುಳ್ಳು. 5 ನಿಮಿಷ ಅಂತಂದಾಗ ಒಂದರ ಬಲ್ಲಿ ಮೂವ್ ಆಗ್ತದ. ಈ ಕೋನವನ್ನ ಮೊದಲು ಕಂಡುಹಿಡಿಬೇಕು. ಇದು ನಮ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕೇಳ್ತಾರೆ, ಎಷ್ಟು ಆಂಗಲ್ಸ್ ಅನ್ನ ಮೂವ್ಮೆಂಟ್ ಆಗ್ಯದ, ಒಂದು ಟೈಮ್ ಅನ್ನ ಕೊಡ್ತಾರೆ, ಟೈಮ್ ಆದ ನಂತರ ಎಷ್ಟು ಇದು ಮೂವ್ಮೆಂಟ್ ಅನ್ನ ಆಗ್ಯದ. ಒಂದು ಗಡಿಯಾರದಲ್ಲಿ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಯನ್ನ ಮೂವ್ಮೆಂಟ್ ಆಗ್ಬೇಕಾದ್ರೆ 30 ಡಿಗ್ರಿಯನ್ನ ಮೂವ್ಮೆಂಟ್ ಆಗ್ತದ. ಅದು ಗಂಟೆದಿರ್ಲಿ ಅಥವಾ ನಿಮಿಷದಿರ್ಲಿ. ನಿಮಿಷದ ಮುಳ್ಳು ಅಂತ ಹೇಳ್ಕೊಟ್ರೆ ಇಲ್ಲಿ ನಿಮಿಷದ ಮುಳ್ಳು ಇಲ್ಲಿ ಈಗ 2 ಮೇಲೆ ಅದ, ಅದು 3 ಮೇಲೆ ಬರ್ಬೇಕಾದ್ರೆ 30 ಡಿಗ್ರಿಯನ್ನ ಮೂವ್ಮೆಂಟ್ ಆಗ್ತದ. 30 ಡಿಗ್ರಿ. 30 ಡಿಗ್ರಿನೇ ಯಾಕೆ ಆಗ್ತದ ಅಂತ ಇಲ್ಲಿ ಕೇಂದ್ರ ಕೋನ ಎಷ್ಟಿರ್ತದ? 360. ಎಷ್ಟು ಸಂಖ್ಯೆಗಳವ? 12 ಸಂಖ್ಯೆ. 12 ಒಂದಲೆ 12 ಮೂರಲೆ ಎಷ್ಟು ಬಂತಿದು? 30 ಡಿಗ್ರಿ. ಪ್ರತಿ ಒಂದು ನಿಮಿಷದಲ್ಲಿ 5 ನಿಮಿಷಕ್ಕೆ ಎಷ್ಟಾಗ್ತದ? 30 ಡಿಗ್ರಿ. ಹಾಗಾದ್ರೆ ಒಂದು ನಿಮಿಷಕ್ಕೆ ಎಷ್ಟಾಗ್ತದ? 30 ಭಾಗಿಲೆ 5, 5 ಆರ್ಲೆ 6 ಡಿಗ್ರಿ. ಒಂದೊಂದು ಸರಿ ಏನು ಕೇಳ್ತಾರ, 10 ಗಂಟೆ 30 ನಿಮಿಷ ಸಮಯ ಆಗ್ಯದ, 11 ಗಂಟೆ 35 ನಿಮಿಷಕ್ಕೆ ಎಷ್ಟು ಕೋನವನ್ನ ಚೇಂಜಸ್ ಆಗ್ಯದ ಅಂತ ಕೇಳ್ತಾರೆ. 1 ಗಂಟೆ ಗಂಟೆದಿದು 1 ನಿಮಿಷದಲ್ಲಿ ಎಷ್ಟಾಗ್ಲತ್ತದ? 6 ಡಿಗ್ರಿ. 1 ನಿಮಿಷ ಶಿಫ್ಟ್ ಆಗ್ಲತ್ತಂದ್ರ 6 ಡಿಗ್ರಿ. 5-5 ನಿಮಿಷ ಶಿಫ್ಟ್ ಆಗ್ಲತ್ತ, ಒಂದ್ ನಂಬರ್ದಿಂದ ಒಂದ್ ನಂಬರ್ಗೆ ಶಿಫ್ಟ್ ಆಗ್ಲತ್ತ ಅಂತಂದ್ರ 30 ಡಿಗ್ರಿ. 11 ನಿಮಿಷ ಟೈಮ್ ಆಗ್ಯದ ಅಂತ ತಿಳ್ಕೊರಿ, ಎಷ್ಟು ಡಿಗ್ರಿಯನ್ನ ಚೇಂಜಸ್ ಆಗ್ಯದ ನಿಮಿಷದ ಮುಳ್ಳು? 11 ಡಿಗ್ರಿ.
ಇಲ್ಲಿ ಈಗಿದು ಇಲ್ಲಿಂದ 11 ನಿಮಿಷವನ್ನ ಚೇಂಜಸ್ ಆಗ್ಯದ. 30 30 ಎಷ್ಟಾಯ್ತು? 60. 10 ನಿಮಿಷಕ್ಕ 60, ಮ್ಯಾಲ 1 ಡಿಗ್ರಿಗೆ ಒಂದು ಇದಕ್ಕ ಮಿನಿಟ್ಕ 6, 66 ಡಿಗ್ರಿ ಅಂತ ಹೇಳಾಗ್ತದ. ಇದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾರೆ. 1 ಡಿಗ್ರಿಗೆ ಎಷ್ಟು ಇರ್ತದೆ ಕೋನ? 6 ಡಿಗ್ರಿ ಇರ್ತದ. 5 ನಿಮಿಷಕ್ಕ 30, 1 ನಿಮಿಷಕ್ಕ 6 ಡಿಗ್ರಿ, 5 ನಿಮಿಷಕ್ಕ 30. 1 ಗಂಟೆ ಅಂತ ಹೇಳಿ ಕೇಳಿದ್ರೆ ಅಂತ ತಿಳ್ಕೊರಿ, 1 ಗಂಟೆಗೂ ಎಷ್ಟು ಇರ್ತದ? 30 ಡಿಗ್ರಿನೇ ಮೂವ್ಮೆಂಟ್ ಆಗ್ತದ. ಇಲ್ಲಿ ನಮ್ಗೆ ಒಂದು ಈ ಕೋನವನ್ನ ಸಿಕ್ತು. ಇದ್ರ ಲೆಕ್ಕ, ಈ ಲೆಕ್ಕದ ಪರಿಹಾರವನ್ನು ನೋಡೋಣ. 14 ಸೆಂಟಿಮೀಟರ್ ಆಗಿದೆ. 14 ಸೆಂಟಿಮೀಟರ್ ಅಂದ್ರೆ ಇದೇನಾಗ್ತದೆ? ಒಂದು ವೃತ್ತ ಆಗ್ತದ, ಅದೇನೇ ತ್ರಿಜ್ಯ. R equals to 14 centimetre. ಕೋನ ಎಷ್ಟಾಗ್ಲತ್ತದ ಇಲ್ಲಿ? 5 ನಿಮಿಷ ಶಿಫ್ಟ್ ಆದಾಗ ಥೀಟಾ ಈಕ್ವಲ್ಸ್ ಟು 360 ಭಾಗಿಲೆ 12 ಅಂತೇಳಿ ಮಾಡಬೇಕು, 30 ಡಿಗ್ರಿ ಅಂತೇಳಿ ಬರ್ತದ. 5 ನಿಮಿಷಕ್ಕೆ, ಪ್ರತಿ 5 ನಿಮಿಷಕ್ಕೆ ಎಷ್ಟು ಬರ್ತದ? 30 ಡಿಗ್ರಿ ಅಂತೇಳಿ ಆಗ್ತದೆ. ಥೀಟಾ ಈಕ್ವಲ್ಸ್ ಟು 30 ಡಿಗ್ರಿ. ನಮಗೇನು ಕಂಡುಹಿಡಿಬೇಕು ಇಲ್ಲಿ? ಇದು ಮುಳ್ಳಿನ ನಿಮಿಷದ ಮುಳ್ಳು 5 ನಿಮಿಷದಲ್ಲಿ ಕವರ್ ಮಾಡಿದಂಥ ವಿಸ್ತೀರ್ಣವನ್ನ ತ್ರಿಜ್ಯಾಂತರ ಖಂಡ ಆಗ್ತದ, ಇದ್ರ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ divide by 360 into pi r square. Theta ಎಷ್ಟಿಲ್ಲಿ? 30 degree ಭಾಗಿಲೆ 360 into 22 ಭಾಗಿಲೆ 7 ಇಂಟು 14 ಇಂಟು 14. 14 ಸ್ಕ್ವೇರ್ ಅಂತಂದಾಗ 14 ಇಂಟು 14 ಅಂತೇಳಿ ಬರ್ಕೋತೀನಿ. 0 0 ಕ್ಯಾನ್ಸಲ್ ಆಯಿತು. 3 ಒಂದಲೇ 3 12ಲೇ, 7 ಒಂದಲೇ 7 ಎರಡಲೆ, ಇದು 2 2 6ಲೇ, ನೆಕ್ಸ್ಟು 2 ಮೂರಲೆ 6, 2 11ಲೇ, ಉಳಿತೇನು 11 ಗುಣಿಲೆ 14 ಭಾಗಿಲೆ 3 ಅನ್ನೋದು ಉಳಿತು. 11ರಿಂದ 14 ಗುಣಾಕಾರ ಮಾಡಿದಾಗ 154 ಭಾಗಿಲೆ 3 ಸೆಂಟಿಮೀಟರ್ ಸ್ಕ್ವೇರ್. ಯೂನಿಟ್ ಅನ್ನ ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ಬರಿಬೇಕು. ವಿಸ್ತೀರ್ಣವನ್ನು ಯಾವಾಗತ್ತೂ ಏನು ಬರಬೇಕು? ಸೆಂಟಿಮೀಟರ್ ಸ್ಕ್ವೇರ್, ಚದರ ಮೀಟರ್, ಚದರ ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಬರಿಬೇಕು. ಕಿಲೋಮೀಟರ್ನ ಇದ್ರೆ ಕಿಲೋಮೀಟರ್ ಸ್ಕ್ವೇರ್ ಅಂತೇಳಿ ಬರಿಬೇಕು. ಈ ರೀತಿ ಯೂನಿಟ್ಸ್ ಅನ್ನ ಸ್ಕ್ವೇರ್ ವಿಸ್ತೀರ್ಣವನ್ನು ಬರೆಯೋ ಹೊತ್ತಿನಾಗ, ಸುತ್ತಳತೆ ಬರೆಯೋ ಹೊತ್ತಿನಾಗ ಬರೀ ಸೆಂಟಿಮೀಟರ್ ಅಂತೇಳಿ ಬರಿಬೇಕು. ಸೆಂಟಿಮೀಟರ್ ಕೊಟ್ಟರು ಸೆಂಟಿಮೀಟರ್, ಮೀಟರ್ ಕೊಟ್ಟರು ಮೀಟರ್, ಮೀಟರ್ನ ಕೊಟ್ಟರೆ ವಿಸ್ತೀರ್ಣವನ್ನು ಮಾಡೋ ಹೊತ್ತಿನಾಗ ಮೀಟರ್ ಸ್ಕ್ವೇರ್ ಅಂತೇಳಿ ಬರಬೇಕು. ಯೂನಿಟ್ಸ್ 154. ಮತ್ತೊಂದು ಇಲ್ಲಿ ಗೊತ್ತಿರಲಿ, 11ರಿಂದ ಸಂಖ್ಯೆಯನ್ನು ಗುಣಾಕಾರ ಮಾಡೋದು ಈಗಾಗಲೇ ನಿಮ್ಗೆ ಗೊತ್ತಿದ್ದಿರ್ಬೋದು. 11 ಗುಣಿಲೆ 14 ಅಂತ ಹೇಳ್ದ. 4ನ್ನ ಇಲ್ಲಿ ಬರ್ಕೊಳ್ಬೇಕು, 2ನ್ನ ಕೂಡಿಸ್ಬೇಕು, 5 ಆಯ್ತು, 1ನ್ನ ಇಲ್ಲಿ ಬರ್ಕೋಬೇಕು, 154. 11 ಗುಣಿಲೆ 23 ಅಂತೇಳಿ ಮಾಡೋದ. 3ನ್ನ ಇಲ್ಲಿ ಬರ್ಕೊಳ್ಬೇಕು, 2 ಕೂಡಿಸ್ಬೇಕು, ಎಷ್ಟಾಯ್ತು? 5 2, 253. 11 ಗುಣಿಲೆ 42 ಅದ ಅಂತ ತಿಳ್ಕೊರಿ. 2ನ್ನ ಇಲ್ಲಿ ಬರ್ಕೋಬೇಕು, 2 ಕೂಡಿಸ್ಬೇಕು, 6, 4ನ್ನ ಇಲ್ಲಿ ಬರ್ಕೋಬೇಕು, 462. 11 ಗುಣಿಲೆ 97 ಫಸ್ಟ್ ಏನು ಬರ್ಕೋಬೇಕು ಇಲ್ಲಿ? 7, 2ನ್ನ ಕೂಡಿಸಿದ್ರೆ ಎಷ್ಟಾಯ್ತದ? 16, ಕೈಲ 1 ಬಂತು, 9 1 10. ಈ ರೀತಿ 11ರಿಂದ ಈಸಿಯಾಗಿ ಗುಣಾಕಾರನ ಲೆಕ್ಕವನ್ನು ಮಾಡ್ಬೇಕು. ಇಲ್ಲೆಲ್ಲ ನೀವು ಗುಣಾಕಾರದ ಮಾಡ್ಕೋತಾ ಕುಂತೀರಿ ಅಂತ ತಿಳ್ಕೊರಿ, ಟೈಮ್ ವೇಸ್ಟ್ ಆಗ್ತದೆ.
ಮೇನ್ ಎಕ್ಸಾಮಲ್ಲಿ ಟೈಮ್ ಎಷ್ಟು ಉಳಿತಾಯ ಮಾಡ್ತೇವೆ ಅನ್ನೋದನ್ನು ಭಾಳಷ್ಟು ಇಂಪಾರ್ಟೆಂಟ್ ಅದ. ಇಂಥ ಸಣ್ಣ ಸಣ್ಣ ಗುಣಾಕಾರ ಮಾಡೋ ಹೊತ್ತಿನಾಗ ಇಂಥ ಟ್ರಿಕ್ಸನ್ನು ಯೂಸ್ ಮಾಡಬೇಕು. ನಾಲ್ಕನೇ ಪ್ರಶ್ನೆ, 10 ಸೆಂಟಿಮೀಟರ್ ತ್ರಿಜ್ಯವುಳ್ಳ 10 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ಒಂದು ಜಾವು ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನು ಉಂಟು ಮಾಡುತ್ತದೆ. ಜಾದಿಂದ ಉಂಟಾದ ಲಘು ವೃತ್ತಖಂಡ ಅಧಿಕ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. Pi equals to 3.14 ಎಂದು ಬಳಸಿ. ಚಿತ್ರವನ್ನು ಕೊಟ್ಟರೆ 10 ಸೆಂಟಿಮೀಟರ್ ತ್ರಿಜ್ಯ, 10 ಸೆಂಟಿಮೀಟರ್ ಇಲ್ಲಿ ತ್ರಿಜ್ಯವನ್ನು ಕೊಟ್ಟರೆ ಇದು 10 ಸೆಂಟಿಮೀಟರ್ ತ್ರಿಜ್ಯ, ಇದನ್ನು 10 ಸೆಂಟಿಮೀಟರ್ ತ್ರಿಜ್ಯ ಅಂತ ಆಗ್ತದ. ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನು ಉಂಟು ಮಾಡುತ್ತದೆ. ಲಂಬಕೋನ ಅಂದ್ರೆ 90 ಡಿಗ್ರಿಯನ್ನು ಉಂಟು ಮಾಡ್ತದೆ. ಈ ಜಾದಿಂದ ಉಂಟಾದ ಲಘು ವೃತ್ತಖಂಡ, ಲಘು ವೃತ್ತಖಂಡ ಅಂತಂದಾಗ ಇಲ್ಲಿ ರೆಡ್ ಕಲರ್ ಇದು ಕಲರ್ ಮಾಡಿದ್ದು ಈ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತಂದಾಗ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆಗ್ತದೆ. ಇದು ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಇದನ್ನ ನಾವು ಕಂಡುಹಿಡಿಬೇಕು. ಈ ಗ್ರೀನ್ ಕಲರ್ದು ಮತ್ತು ಇಲ್ಲಿ ರೆಡ್ ಕಲರ್ ಲೈನ್ ಅನ್ನು ಎಳೆದಿದ್ದು ಅವೆರಡರ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಲಘು ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ತ್ರಿಜ್ಯಾಂತರ ಖಂಡದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನ, ಈ ತ್ರಿಜ್ಯಾಂತರ ಖಂಡದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನ ಮೈನಸ್ ಮಾಡಿದಾಗ ಲಘು ವೃತ್ತಖಂಡವನ್ನ ಸಿಗ್ತದೆ, ಮೊದಲನೇ ಉತ್ತರವನ್ನು ಸಿಗ್ತದೆ. ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ ವೃತ್ತದ ವಿಸ್ತೀರ್ಣದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಮೈನಸ್ ಮಾಡಬೇಕು. ಪರಿಹಾರವನ್ನು ನೋಡೋಣ. ಇಲ್ಲಿ ಥೀಟಾ ಈಕ್ವಲ್ಸ್ ಟು 90 ಡಿಗ್ರಿ, ಲಂಬಕೋನ ಅಂದಾಗ 90 ಡಿಗ್ರಿ, ತ್ರಿಜ್ಯ 10 ಸೆಂಟಿಮೀಟರ್. ಮೊದಲನೇದು ಲಘು ವೃತ್ತಖಂಡದ ವಿಸ್ತೀರ್ಣ, ಲಘು ವೃತ್ತಖಂಡದ ವಿಸ್ತೀರ್ಣ ಲಘು ವೃತ್ತಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta divide by 360 into pi r square minus ತ್ರಿಭುಜದ ವಿಸ್ತೀರ್ಣ half into base into height. Theta 90 degree 360, pi ಬೆಲೆ 3.14 into 10 square minus half into ಬೇಸ್ನು 10 ಆಗ್ತದ, ಹೈಟ್ನು 10, 10 ಸೆಂಟಿಮೀಟರ್ 10 ಸೆಂಟಿಮೀಟರ್. ಎರಡೊಂದಲೆ ಎರಡು ಐದಲೆ 0 0 ಕ್ಯಾನ್ಸಲ್ ಆಯಿತು, ಒಂಬತ್ತೊಂದಲೆ ಒಂಬತ್ತು ನಾಲ್ಕಲೆ ಅಂತೇಳಿ ಬಂತು. ಇವೆರಡನ್ನ ಗುಣಾಕಾರ ಮಾಡಿದಾಗ 314 ಭಾಗಿಲೆ 4 ಮೈನಸ್ 50 ಭಾಗಿಲೆ 1.
ಇಲ್ಲಿ ಲಸವನ್ನು ತೆಗೆದಾಗ ಲಸ 4 ಅನ್ನೋದು ಬಂತು. 314 ಮೈನಸ್ 4 5 20, 200 ಈಕ್ವಲ್ಸ್ ಟು 114 ಭಾಗಿಲೆ 4. 114 ಭಾಗಿಲೆ 4 ಮಾಡಿದಾಗ 4 2 8, 3 ಉಳಿತು, 4 7 28. 114 ಭಾಗಿಲೆ 4, 4 7 28, 4 2 8, 4 8 32, 2 ಉಳಿತು, 4 5 20, 28.5 ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದು ಲಘು ವೃತ್ತಖಂಡದ ವಿಸ್ತೀರ್ಣ. ನೆಕ್ಸ್ಟ್ ಅಧಿಕ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅದರಲ್ಲಿ ಲಘು ವೃತ್ತಖಂಡದ ವಿಸ್ತೀರ್ಣವನ್ನು ಮೈನಸ್ ಮಾಡಿದಾಗ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೇಳ್ಯಾರ ಅಂತಂದ್ರೆ ಇದು ಹತ್ತಲ್ಲ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಮೈನಸ್ ಮಾಡಬೇಕಾಗ್ತದೆ. ಎರಡನೇ ಬೀಟು ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ತ್ರಿಜ್ಯಾಂತರ ಖಂಡ ವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಮೈನಸ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta divide by 360 into pi r square. Pi r square common ತೆಗಿಬೋದು ಇಲ್ಲಿ, ಯಾಕಂದ್ರೆ ಎರಡು ಪೈ ಆರ್ ಪೈ ಆರ್ ಅನ್ನ ಸೇಮ್ ಬರ್ತಾವ. 1 minus 90 divide by 360, 3.14 into 10 square minus ಇಲ್ಲಿ ಎರಡು ಕ್ಯಾನ್ಸಲ್ ಆಯಿತು, 9 1 9 4 ಅಂತೇಳಿ ಬಂತು, 1 ಮೈನಸ್ 1 ಭಾಗಿಲೆ 4 ಅಂತೇಳಿ ಬರ್ತದೆ. ಎರಡನ್ನ ಗುಣಾಕಾರ ಮಾಡಿದಾಗ 314 ಗುಣಿಲೆ 4 4 ಮೈನಸ್ 1 ಭಾಗಿಲೆ 4, 314 ಗುಣಿಲೆ 3 ಭಾಗಿಲೆ 4, 4 7 28 ಮತ್ತು 4 8 32, 5, 78.5 ಗುಣಿಲೆ 3, 3 5 15ಕ್ಕೆ 5 ಕೈಲ 1, 8 3 24 1 25 ಕೈಲ 2, 7 3 21 2 23.
ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದು ಉತ್ತರ. ಐದನೇ ಪ್ರಶ್ನೆ, 21 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿ ಒಂದು ಕಂಸದ ವೃತ್ತಕೇಂದ್ರವು 60 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಕಂಸದ ಉದ್ದ, ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಏನೇನ್ ಕೇಳ್ಯಾರ ಇಲ್ಲಿ ಅಂತಂದ್ರ ಮೊದಲ ಈ ಕಂಸದ ಉದ್ದವನ್ನ ಕಂಡುಹಿಡಿಬೇಕು ನಾವು. AB ಕಂಸದ ಉದ್ದ ಎಷ್ಟಾಗ್ತದ ಅಂತೇಳಿ ಕಂಡುಹಿಡಿಬೇಕು. ನಂತರ ಇಲ್ಲಿ ರೆಡ್ ಕಲರ್ ಇದ್ದಂಥದ್ದು ವೃತ್ತಖಂಡ, ಈ ವೃತ್ತಖಂಡ ರೆಡ್ ಕಲರ್ದು ವೃತ್ತಖಂಡ, ಲಘು ವೃತ್ತಖಂಡದ ವಿಸ್ತೀರ್ಣ, ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಪ್ಲೀಟ್ ಆಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಮೂರನೇದು ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣ, ಈ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣ, ಇಲ್ಲಿ ರೆಡ್ ಕಲರ್ ಆಗ್ಯದಲ್ಲ ಒಂದು ವೃತ್ತಖಂಡ, ಅದು ಮೂರು ಕಂಡುಹಿಡಿಬೇಕು. ಕೊಟ್ಟಂತ ದತ್ತಾಂಶಗಳನ್ನ ಪರಿಹಾರ ನೋಡೋಣ. ಇದರ ಪರಿಹಾರ ಥೀಟಾ ಈಕ್ವಲ್ಸ್ ಟು 60 ಡಿಗ್ರಿ, ತ್ರಿಜ್ಯ ಆರ್ ಈಕ್ವಲ್ಸ್ ಟು 21 ಸೆಂಟಿಮೀಟರ್. ಕಂಸದ ಉದ್ದವನ್ನು ಕಂಡುಹಿಡಬೇಕಾದ್ರೆ ಮೊದಲನೇದು ಕಂಸದ ಉದ್ದ, ಸೂತ್ರ ಏನಾಗ್ತದೆ ಕಂಸದ ಉದ್ದ? Theta divide by 360 into 2 pi r. Theta ಎಷ್ಟು? 60 ಭಾಗಿಲೆ 360 ಇಂಟು 2 ಇಂಟು ಇಲ್ಲಿ ಪೈ ಬೆಲೆ ಕೊಟ್ಟಿಲ್ಲ ಅಂದ್ರೆ 22 ಭಾಗಿಲೆ 7, ಆರ್ ಬೆಲೆ ಎಷ್ಟು? 21. 0 0 ಕ್ಯಾನ್ಸಲ್ ಆಯಿತು, 6 ಒಂದಲೆ 6 ಆರ್ಲೆ, 7 ಒಂದಲೆ 7 ಮೂರ್ಲೆ 21, 3 ಒಂದಲೆ 3 ಎರಡಲೆ, ಇದು 2 2 ಕ್ಯಾನ್ಸಲ್ ಆಯಿತು, 22 ಸೆಂಟಿಮೀಟರ್ ಅಂತ ಹೇಳಿ ಬಂತು. ಇಲ್ಲಿ ಸೆಂಟಿಮೀಟರ್ ಸ್ಕ್ವೇರ್ ಅಂತ ಇಟ್ಕೊಳ್ಬಾರ್ದು, ಸೆಂಟಿಮೀಟರ್. ಕಂಸದ ಉದ್ದ 22 ಸೆಂಟಿಮೀಟರ್. ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಎರಡನೇ ಬೀಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ theta divide by 360 into pi r square. Theta ಎಷ್ಟು? 60 ಡಿಗ್ರಿ, 360 ಗುಣಿಲೆ 22 ಭಾಗಿಲೆ 7, 21 ಗುಣಿಲೆ 21, 21 ಸ್ಕ್ವೇರ್ ಅಂದ್ರೆ ಅದೇ ಆಗ್ತದೆ, 21 ಗುಣಿಲೆ 21. 0 0 ಕ್ಯಾನ್ಸಲ್ ಆಯಿತು, 6 ಒಂದಲೆ 6 ಆರ್ಲೆ 36, 7 ಒಂದಲೆ 7 ಮೂರ್ಲೆ 3 ಒಂದಲೆ 3 ಎರಡಲೆ, ಇದು 2, ಇದು 11. ಅಂಶದಲ್ಲಿ 11 ಅಂತ ಹೇಳಿ ಬಂತು, 11 ಗುಣಿಲೆ 21, ಇದು 1 3 1 2, 231 ಸೆಂಟಿಮೀಟರ್ ಸ್ಕ್ವೇರ್. ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆಯಿತು. ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣ, ವೃತ್ತಖಂಡದ ವಿಸ್ತೀರ್ಣ ಅಂತಂದಾಗ ಇಲ್ಲಿ ರೆಡ್ ಕಲರ್ ಇದು ಈ ಭಾಗವನ್ನ ಕಂಡುಹಿಡಬೇಕಾಗ್ತದ. ವೃತ್ತಖಂಡದ ವಿಸ್ತೀರ್ಣ ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನ ಮೈನಸ್ ಮಾಡ್ಬೇಕು. ಮೂರನೇದು ವೃತ್ತಖಂಡದ ವಿಸ್ತೀರ್ಣ, ವೃತ್ತಖಂಡದ ವಿಸ್ತೀರ್ಣ ವೃತ್ತಖಂಡದ ವಿಸ್ತೀರ್ಣ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ. ಇಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಅಲ್ಲಿ ಲಂಬಕೋನ ತ್ರಿಭುಜ ಇತ್ತು, ಪಾದ ಮತ್ತು ಎತ್ತರವನ್ನು ಗೊತ್ತಿತ್ತು. ಇಲ್ಲಿ ಪಾದ ಗೊತ್ತಿಲ್ಲ, ಎತ್ತರವನ್ನು ಗೊತ್ತಿಲ್ಲ. ತ್ರಿಭುಜದ ವಿಸ್ತೀರ್ಣವನ್ನು ಮೊದಲು ಕಂಡುಹಿಡಬೇಕಾದ್ರೆ ತ್ರಿಭುಜ ಯಾವ ರೀತಿ ಆಗ್ಲತ್ತ? ಸಮದ್ವಿಬಾಹು ತ್ರಿಭುಜವನ್ನು ಆಗ್ಲತ್ತದ. 21 ಸೆಂಟಿಮೀಟರ್ ಸಮಬಾಹು ಆಗ್ಲತ್ತದ. ಇದು ಜಾದ ಉದ್ದ ಎಷ್ಟು ಬಂದ? ಹಾ, ಇಲ್ಲಿ ಮೊದಲ ಇದು ತ್ರಿಭುಜ ಬಾಹುಗಳನ್ನು ಕಂಡುಹಿಡಿರಿ. ಓದ ಇದು 60 ಡಿಗ್ರಿ, ಇದು 21 ಸೆಂಟಿಮೀಟರ್, 21 ಸೆಂಟಿಮೀಟರ್ ಅಂತಂದ್ರ ಇಲ್ಲೂ 60 60 ಅಂತ ಹೇಳ್ಬಾರ್ದು. ಸಮದ್ವಿಬಾಹು ಅಂತ ಹೇಳಿದ್ರೆ ಗೊತ್ತಾಯ್ತಲ್ಲ. ಹಾಗಾದ್ರೆ ಇವೆರಡು ಬಾಹುಗಳನ್ನು ಈಕ್ವಲ್ ಇರ್ತಾವ, ಎರಡು ಕೋನಗಳನ್ನು ಈಕ್ವಲ್ ಇರ್ತಾವ. 21 21 ಅಂತ ಹೇಳಿ ಗೊತ್ತಾಯ್ತು. ಇದನ್ನು ಏನ್ ಬರ್ತದ ನೆಕ್ಸ್ಟ್ 21, ಆಗ ಸಮಬಾಹು ತ್ರಿಭುಜ ಅಂತ ಹೇಳಾಗ್ತದ. ಸಮದ್ವಿಬಾಹು ತ್ರಿಭುಜ ಮೊದಲು ಗೊತ್ತಿತ್ತು, ನಂತರ ಏನಾಗ್ತದ ಸಮಬಾಹು ತ್ರಿಭುಜ ಅಂತ ಹೇಳಾಗ್ತದ. ಸಮಬಾಹು ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನಾಗ್ತದ? √3 / 4 a square ಅಂತ ಹೇಳಾಗ್ತದೆ. ತ್ರಿಭುಜದ ವಿಸ್ತೀರ್ಣ √3 / 4 a square ಅಂತ ಹೇಳಾಗ್ತದ. ಆ ಸೂತ್ರವನ್ನು ಇಲ್ಲಿ ಬಳಸ್ಬೇಕು ನಾವು. Theta divide by 360 into pi r square minus √3 / 4, ಬಾಹು ಎಷ್ಟು 21 ಸ್ಕ್ವೇರ್. ಈಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಈಗಾಗಲೇ ನಮ್ಗೆ ಗೊತ್ತದ, 231 ಮೈನಸ್ √3 / 4 ಇಂಟು 21 ಸ್ಕ್ವೇರು 441. ಇಲ್ಲಿ ಲಸವನ್ನು ತೆಗೆದಾಗ 4 1 4, 4 3 12, ಕೈಲ 1, 4 2 8 1 9, ಅಷ್ಟೇ ಇಟ್ಟರ. 231 ಮೈನಸ್ 441 √3 ಭಾಗಿಲೆ 4 ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದು ಉತ್ತರ. ಆರನೇ ಪ್ರಶ್ನೆ, 15 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ಒಂದು ಜಾವು ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. 60 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಜಾದಿಂದ ಉಂಟಾದ ಲಘು ವೃತ್ತಖಂಡದ ಅಧಿಕ ವೃತ್ತಖಂಡದ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. Pi equals to 3.14 ಹಾಗೂ √3 equals to 1.73 ಎಂದು ಬಳಸಿ. ಥೀಟಾ ಈಕ್ವಲ್ಸ್ ಟು ಎಷ್ಟಿಲ್ಲಿ? 60 ಡಿಗ್ರಿ, ತ್ರಿಜ್ಯ 15 ಸೆಂಟಿಮೀಟರ್. ಲಘು ವೃತ್ತಖಂಡದ ವಿಸ್ತೀರ್ಣ ಮೊದಲನೇ ಬಿಟ್ಟು ಲಘು ವೃತ್ತಖಂಡದ ವಿಸ್ತೀರ್ಣ, ವೃತ್ತಖಂಡದ ವಿಸ್ತೀರ್ಣ ಸೂತ್ರ ಏನಾಗ್ತದೆ? Theta divide by 360 pi r square minus ತ್ರಿಭುಜದ ವಿಸ್ತೀರ್ಣ. ಇಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ಸಪ್ರೇಟ್ ಕಂಡುಹಿಡಿದರೆ ಸಮದ್ವಿಬಾಹು ತ್ರಿಭುಜ ಆಗ್ತಾ 15 15, ಕೋನವನ್ನು 60 ಅಂತ ಹೇಳ್ಕೊಟ್ರ ಈ ಎರಡೂ ಕೋನಗಳು ಏನಾಗ್ತವೆ ಈಗ ಈಕ್ವಲ್ ಆಗ್ತವೆ. ಸಮದ್ವಿಬಾಹು ತ್ರಿಭುಜ, ಸಮಬಾಹುಗಳ ಅಭಿಮುಖ ಕೋನಗಳು ಏನಾಗಿರ್ತಾವ? ಸಮನಾಗಿರ್ತಾವ. ಇದು ಎಕ್ಸ್ ಇದು ಎಕ್ಸ್ ಅಂತ ತಗೊಂಡಾಗ ಈ ಕೋನಗಳು ಏನಾಗ್ತಾವ? 60 60 ಅಂತ ಹೇಳಿ ಬರ್ತದೆ. ಒಟ್ಟಾರೆ ತ್ರಿಭುಜ ಏನಾಗ್ತದೆ? ಮತ್ತೆ ಸಮಬಾಹು ತ್ರಿಭುಜ ಆಗ್ತದ. ಮತ್ತೆ ಸೂತ್ರ ಏನ್ ಬಳಸ್ಬೇಕು ಇಲ್ಲಿ? √3 divide by 4 a square ಅಂದ್ರೆ ಬಾಹು ಸ್ಕ್ವೇರ್ ಅಂತ ಹೇಳಿ ಬಳಸ್ಕೋಬೇಕು. ಥೀಟಾ ಅಂತಂದಾಗ 60 ಭಾಗಿಲೆ 360 ಇಂಟು ಪೈ ಬೆಲೆ 3.14 ಇಂಟು ತ್ರಿಜ್ಯ ಎಷ್ಟು? 15, 15 into 15 minus √3 divide by 4 into ಬಾಹು 15 ಸ್ಕ್ವೇರ್, 15 ಇಂಟು 15. ಇಲ್ಲಿ ನೋಡ್ರಿ, ಇಲ್ಲಿ 15 ಇಂಟು 15, ಇಲ್ಲಿ 15 ಇಂಟು 15 ಅಂತೇಳಿ ಕ್ಯಾನ್ಸಲ್ ಮಾಡ್ಲಕ್ಕೆ ಹೋಗ್ಬಾರ್ದು, ಗೊತ್ತಾಯ್ತಾ? ಮತ್ತೆ ಹಂಗೆ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರಿ ಏನಾದ್ರು 0 0 ಕ್ಯಾನ್ಸಲ್ ಆಯಿತು, 6 ಒಂದ್ಲೆ 6 6ಲೆ 36. 3.14 ಇಂಟು 15 ಸ್ಕ್ವೇರು 225 ಭಾಗಿಲೆ 6 ಮೈನಸ್ ಇದು √3 ಬೆಲೆಯನ್ನು ಕೊಟ್ಟರೆ 1.73 ಡಿವೈಡ್ ಬೈ 4 ಇಂಟು 225. ಎಲ್ಲಾದ್ರೂ ಕಟ್ ಆಗ್ತೇನೆ ಇಲ್ಲಿ. 2 3 6, 2 1 2, 1 ಉಳಿತು, 2 5 10, 2 2 4, 1.1.52 7, 1 ಉಳಿತಲ್ಲ, 2 7 14, 1.57 ಗುಣಿಲೆ 225 ಭಾಗಿಲೆ 3 minus 1.73 into 225 divide by 4. 1.57 into 225 353.53.25 ಭಾಗಿಲೆ 3 minus 1.73 into 225 389.25 divide by 4. Divide by 4 ಅನ್ನು ಮಾಡಿದಾಗ 97 minus 97.3125 ಇಲ್ಲಿ 325 353 353.25 divide by 3.
117.75, ಇದರಲ್ಲಿ ಮೈನಸ್ 97.3125, 117.25 ಮೈನಸ್ 75 117.75 ಮೈನಸ್ 97.3125, 20.44. ಎರಡನೇದು ಅಧಿಕ ವೃತ್ತಖಂಡದ ವಿಸ್ತೀರ್ಣ. ಅಧಿಕ ವೃತ್ತಖಂಡದ ವಿಸ್ತೀರ್ಣ. ಅಧಿಕ ವೃತ್ತಖಂಡದ ವಿಸ್ತೀರ್ಣವನ್ನು ಮಾಡಬೇಕಾದ್ರೆ ವೃತ್ತದ ವಿಸ್ತೀರ್ಣ ಮೈನಸ್ ಲಘು ವೃತ್ತಖಂಡದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಮೈನಸ್ ಇದು 20.44 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬಂದಿತ್ತು ಲಘು ವೃತ್ತಖಂಡದ ವಿಸ್ತೀರ್ಣ. ಪೈ ಅಂದ್ರೆ 3.14 ಇಂಟು 225 ಮೈನಸ್ 20.44, 3.14 ಇಂಟು 225, 706.5 ಮೈನಸ್ 20.44, 706.5, 686.06 ಸೆಂಟಿಮೀಟರ್ ಸ್ಕ್ವೇರ್. ಇದು ಅಧಿಕ ವೃತ್ತಖಂಡದ ವಿಸ್ತೀರ್ಣ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ 10ನೇ